ಏನ್ ಗೊತ್ತಾ ಸಾಕ್ಷಿ, ನಮ್ ಲೈಫ್ ಅಲ್ಲಿ ಅದೃಷ್ಟ ಅನ್ನೋದು ನಮ್ ಹತ್ರ ಬಂದಾಗ ಅದನ್ನ ದೂರ ತಳ್ಳಬಾರ್ದಂತೆ. ಕೆಲವೊಮ್ಮೆ ನಾವ್ ಅದನ್ನ ದೂರ ಇಟ್ಟಾಗ ತುಂಬಾ ಅನಾಹುತಕ್ಕೆ ಒಳಗಾಗ್ಬಿಡ್ತೀವಂತೆ. ಲೈಫು ನಾವ್ ಅನ್ಕೊಂಡಷ್ಟು ಈಸಿಯಾಗಿರಲ್ಲ. ನಾವೇನೇ ಮಾಡ್ಬೇಕಾದ್ರೂ ತುಂಬಾ ಕೇರ್ಫುಲ್ ಆಗಿ ಧೈರ್ಯದಿಂದ ಮುನ್ನುಗ್ಗಿದ್ರೆ ಮಾತ್ರ ಏನಾದ್ರೂ ಸಕ್ಸೀಡ್ ಮಾಡೋದಕ್ಕಾಗೋದು.
ಹೊಟ್ಟೆ ಹಸಿತದೆ, ನಾನು ಹೋಗಿ ಎಲ್ರಿಗೂ ಊಟ ತಗೋಬರ್ತೀನಿ. ಅಲ್ಲಿ ತನಕ ನೀನು ಇವ್ರನ್ನ ಹುಷಾರಾಗಿ ನೋಡ್ಕೊ.
ಸರಿ, ನನಗೂ ಹಂಗೆ ಅನ್ಸ್ತದೆ. ಹೋಗ್ಬಾ, ತಗೊಂಬ ಬೇಗ.
ಮೇಡಮ್, ನಾನು ಹೋಗಿ ಎಲ್ರಿಗೂ ಊಟ ತಗೊಂಡ್ಬರ್ತೀನಿ.
ಹಾ. ಹಾ ಸರಿ.
ಹುಷಾರ್ ಕಣ.
ಮಾರೇಶ್, ಇವ್ರನ್ನ ಹುಷಾರಾಗಿ ನೋಡ್ಕೊ, ನಾನು ರೆಸ್ಟ್ ರೂಮ್ಗೆ ಹೋಗ್ಬರ್ತೀನಿ.
ಹಾ ಹಾ ಆಯ್ತು, ಬೇಗ ಬನ್ನಿ ಹೋಗಿ.
ಏಯ್ ಬಾರೋ ಇಲ್ಲಿ. ಎಲ್ಲ ಅವಳು ಇಲ್ಲೇ ಕೂತಿದ್ನಲ್ಲೋ, ಎಲ್ಲ ಅವಳು?
ಇಲ್ಲೇ ಇದ್ರು, ಫೋನ್ ಬಂತಂತ ಹೋದೆ, ಅಷ್ಟೊಳಗೆಲ್ಲ ಮಿಸ್ ಆಗೋದ್ರು.
ಅಯ್ಯೋ ಕರ್ಮ, ನೀನು ನೋಡ್ಕೊ ಅಂತ ಹೇಳ್ಬಿಟ್ಟು ನಾನು ಹೋದ್ನಲ್ಲ, ಇದೇನಾದ್ರೂ ಮೇಡಮ್ ಗೊತ್ತಾದ್ರೆ ನಮ್ಮನ್ ಸಾಯ್ಸೇ ಬಿಡ್ತಾರೆ ಅಷ್ಟೇ.
ಸುಮ್ಮನೆ, ನೀನೇನ್ ತಪ್ಪು ಮಾಡಿಲ್ವಾ? ನಾನು ಒಬ್ನೇ ಮಾಡಿದ್ದಾ?
ಮೇಡಮ್, ಅಮ್ಮ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ.
ಎಲ್ಲಿ ಅಮ್ಮ ಎಲ್ಲಿ?
ನಾನು ರೆಸ್ಟ್ ರೂಮ್ಗೆ ಹೋಗಿದ್ದೆ, ಇವ್ನಿಗೆ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಇವ್ನ್ ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ದಾನೆ. ಅಷ್ಟೊಳಗ ಅಮ್ಮ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಎಮ್ಮೆ ಕೋಡ ಒಂಥರ ಬೆಳೆದಿದ್ದೀರಾ. ಆಫ್ಟರ್ ಆಲ್ ಒಂದ್ ಹಿಂಸೆ ನೋಡ್ಕೊಳಕ್ ಆಗಲ್ಲ ನಿಮ್ ಕೈಯಲ್ಲಿ. ಏನ್ ಮುಖ ನೋಡ್ತಾ ಇದೀರಾ? ನಿಮ್ ಚಂದ್ರು ಕಾಲ್ ಮಾಡಿ ಕಾರ್ ಬರೋಕ್ ಹೇಳು. ಬನ್ನಿ ಹುಡ್ಕಣ.
ಏಯ್!
ಏನಾಯ್ತು ಸಾಹೇಬ್ರೆ, ಯಾಕೆ ಎದ್ರುಕೊಂಡ್ರಿ?
ಅಲ್ಲ ಭೂಮಿ, ನೀನು ನಾನಿನ್ನ ಬಿಡಲಾರೆ ಅನನ್ಯಾಗ ಅವತರ ಇದ್ರ ಹತ್ರ ಬಂದು ಕೂದಲೆಲ್ಲ ಕೆದ್ರಕೊಂಡು ಯಾಕೆ ಹಿಂಗ್ ನಿಂತಿದ್ಯಾ?
ಸರಿ, ಏನಾಯ್ತು?
ಏನಾಯ್ತಾ?
ಹ್ಮ್.
ನಿನ್ನೆ ರಾತ್ರಿ ತಾವ್ ಏನೇನ್ ಮಾಡಿದ್ರಿ ಏನು ಒಂದ್ ನೆನಪೇ ಇಲ್ಲ.
ಏನ್ ಮಾಡಿದ್ವಿ ಸಾಹೇಬ್ರೆ, ಇಬ್ರು ಒಟ್ಟಿಗೆ ಆ ಪಾರ್ಟಿಗೆ ಹೋದ್ವಿ.
ಹಾ.
ಪಾರ್ಟಿಲಿ ಇಬ್ರು ಡ್ಯಾನ್ಸ್ ಮಾಡಿದ್ವಿ. ಅದಾದ್ಮೇಲೆ
ಅದಾದ್ಮೇಲೆ ಏನು ನೆನಪಿಲ್ಲ.
ನೆನ್ಪು ಆಗ್ತಿಲ್ವೇ?
ನಿಜ ಹೇಳು, ನನ್ ಮೇಲೆ ಆಣೆ.
ಸಾಹೇಬ್ರೆ, ನಿಮ್ಮ ಮೇಲೆ ಆಣೆಗಳು ನನ್ಗೆ ಏನಾಯ್ತು ಅಂತ ನೆನಪಿಲ್ಲ ಸಾಹೇಬ್ರೆ. ನೀವೇ ಹೇಳಿ, ನೀವೇ ಹೇಳಿ, ಏನಾಯ್ತು ಅಂತ ಹೇಳಿ.
ಆಯ್ತು ಆಯ್ತು, ಸಮಾಧಾನ ಮಾಡ್ಕೋ.
ಪ್ಲೀಸ್ ಹೇಳಿ.
ಆಕ್ಚುಲಿ ಏನಾಯ್ತು ಅಂತ ಹೇಳಿದ್ರೆ, ನೀವು ಅಮ್ಮ ಕಾಲ್ ಮಾಡ್ತೀರ ವಿಡಿಯೋ.
ನೀನು ಎತ್ಬೇಡಿ ಸಾಹೇಬ್ರೆ, ನನ್ ತಲೆ ಎಲ್ಲ ಕೆದ್ರುಕೊಂಡಿದ್ದೀನಿ ಅಂತ ಅಂದ್ರೆ ನೀವು ನಾನು ಹಿಂಗೆಲ್ಲ ಅತ್ತೆ ಮುಂದೆ ಬರಕ್ ಆಗಲ್ಲ ಸಾಹೇಬ್ರೆ. ಎತ್ಬಿಡಿ ಸಾಹೇಬ್ರೆ, ಒಳಗಿಟ್ಕೊಳ್ಳಿ, ಒಳಗಿಟ್ಕೊಳ್ಳಿ.
ಏ, ಒಂದ್ ವಿಡಿಯೋ ಕಾಲ್ ಇಷ್ಟೊಂದು ಹೆದರ್ಕೊಂತ ಇದ್ಯಾ?
ಏನಂದ್ರೆ?
ಹೆದರ್ಕೊಂತ ಇದ್ಯಾ ಅಂದೆ.
ನಾನು ಹೆದ್ರಿಕೆ ಈ ಕಳಶದಿಂದ ಆಚೆಗೆ.
ಸರಿ, ಹಾಗಾದ್ರೆ ಒಂದ್ಸಲಿ ಫೋನ್ ಪಿಕ್ ಮಾಡೋಣ.
ಅಯ್ಯೋ ಬೇಡ ಸಾಹೇಬ್ರೆ, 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 ಪ್ಲೀಸ್ ಸಾಹೇಬ್ರೆ.
ಭಯ ಎಲ್ಲ ಕಳ್ಸಿದಿಂದ ಆಚೆಗೆ ಅಂತ ಓವರ್ ಆಕ್ಟಿಂಗ್ ಮಾಡ್ತಿ. 50 ರೂಪಾಯಿ ಮಾಡಿದ್ರೆ 500 ರೂಪಾಯಿ ಮಾಡು.
ಬಿಡಿ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ.
ನಂಗೆ ಇಂಪ್ರೆಸ್ ಆಗಿಲ್ಲ, ನೀವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು.
ಸಾಹೇಬ್ರೆ, ಇನ್ನೊಂದ್ಸತಿ request.
ಅಮ್ಮ.
ಅಜಿತಾ, ಹೇಗಿದೆಯೋ?
ನಾನ್ ಸೂಪರ್ ಅಮ್ಮ.
ಭೂಮಿ ಎಲ್ಲೋ?
ಭೂಮಿನಾ ಇಲ್ಲೇ. ಅಯ್ಯೋ ಅಯ್ಯೋ.
ಅತ್ತೆ.
ಭೂಮಿ, ಎಲ್ಲ ಓಕೆನಮ್ಮ?
ಅದು ಅತ್ತೆ, ಅದು
ತಳ್ಳಿ ನಾಚಿಕೆ ನೋಡು. ಸರಿ ಬಿಡು, ನೀನೇನು ಹೇಳಕ್ ಬೇಡ, ನಂಗೆಲ್ಲ ಗೊತ್ತಾಯ್ತು.
ಅತ್ತೆ, ಅಂತದ್ ಏನಾಯ್ತತ್ತೆ?
ಸದ್ಯಕ್ಕೆ ಏನು ಗೊತ್ತಾಗಿಲ್ಲ, ಬಟ್ ಇಷ್ಟ್ರಲ್ಲೇ ಮನೆಗೊಂದ್ ಮಗು ಬರತ್ತೆ ಅಂತ ನಾವೆಲ್ಲ ಖುಷಿಯಾಗಿದ್ದೀವಿ.
ಅತ್ತೆ, ಅದು ರಾತ್ರಿ ಯಾಕೋ ನಿದ್ರೆನೆ ಬರ್ಲಿಲ್ಲ ಅತ್ತೆ, ತುಂಬಾ ತಲೆನೋವಪ್ಪ, ಅದಕ್ಕೆ ಮುಖ ಹೀಗಿದೆ ಅಷ್ಟೇ. ಅಲ್ಲ ಸಾಹೇಬ್ರೆ?
ಬನ್ನಿ.
ಹಾ, ನನ್ನ ಹೆಂಡತಿ ಏನ್ ಹೇಳ್ತಾಳೋ ಅದೇ ನಿಜ.
ಅಕ್ಕೆ, ನಿಮ್ ಮುಖ ನೋಡಿದ್ರೆ ಗೊತ್ತಾಗತ್ತೆ ಸರಿಯಾಗಿ ನಿದ್ದೆ ಆಗಿಲ್ಲ ಅಂತ. ಓಕೆ ಅಕ್ಕೆ, ಎಂಜಾಯ್.
ಬಾಯ್ ಭೂಮಿ.
ಯಾಕೆ ಸಾಹೇಬ್ರೆ, ಯಾಕೆ?
ಯಾಕ್ ಮನೆಯವರೆಲ್ಲ ನಗ್ತಾ ಇದ್ರು ನಂಗ್ ನಿದ್ರೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ? ಅವಾಗ ನೀವು ಯಾಕ್ ನಕ್ಕದ್ರಿ?
ನಕ್ಕದ್ನ ನಾನು?
ಹ?
ಹೇ, ನಾನ್ ನಗದೆಲ್ಲ ಸೀನೇ ಇಲ್ಲ.
ನೀವ್ ನಕ್ಕದ್ರಿ, ಹೌದು.
ಹಂಗಂದ್ರೆ ನಕ್ಕಿರ್ತೀನಿ. ಅಂದ್ರೆ ನಮ್ಮನೆಯವರೆಲ್ಲ ನೀನು ಸ್ವಲ್ಪ ರೆಸ್ಟ್ ಮಾಡು, ನಿದ್ದೆ ಆಗಿಲ್ಲ ಅಂತ ಹೇಳಿದ್ರಲ್ಲ, ಆವಾಗ ನಂಗೆ ಫನಿ ಅನ್ನಿಸ್ತು, ಜಸ್ಟ್ ಹಂಗೆ ನಗ್ದೆ ಅಷ್ಟೇ.
ಸಾಹೇಬ್ರೆ, ನನ್ ತಲೆ ಚುಟ್ಟಿಡ್ತಿದೆ, ತಲೆ ನೋವ್ತಿದೆ ಸಾಹೇಬ್ರೆ.
ಇಲ್ಲಿ.